ಸರ್, ನನ್ನ ಹೆಸರು ಅನಿಲ್ ಎಂ ಕಾಂಬ್ಳೆ ಅಂತ. ನಾನು Government Tool Room and Training Centre ಕಡೇಚೂರಿನಲ್ಲಿ ಪ್ರಾಂಶುಪಾಲನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಸೊ 2024-25ನೇ ಸಾಲಿನ ಪ್ರವೇಶಾತಿಗಳು ಪ್ರಾರಂಭಗೊಂಡಿವೆ. ತಾವುಗಳು ಬಂದು ಅದನ್ನು ಸದುಪಯೋಗ ಪಡ್ಕೋಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. Thank you.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಪ್ರಿಯಾಂಕಾ. ನಾನು ಲೆಕ್ಚರರಾಗಿ ಜಿಟಿಟಿಸಿ ಯಾದಗಿರಿಯಲ್ಲಿ ವರ್ಕ್ ಮಾಡ್ತಿದ್ದೀನಿ. ಸೊ ನಾನು ಇವಾಗ ಏನು ಹೇಳ್ತಿರೋದು ಅಂದರೆ, 33% ಹುಡುಗಿರಿಗೆ ಮೀಸಲಾತಿ ಇದೆ. ಸೊ ಅದಕ್ಕೆ ಗರ್ಲ್ಸ್ ಏನು, ಸೊ ಎಲ್ಲ ಗರ್ಲ್ಸ್ ಆಗಲಿ ಹುಡುಗಿರಿಗೆ ಮೀಸಲಾತಿ 33% ಇದೆ. ಸೊ ಎಲ್ಲರೂ ಅಡ್ಮಿಷನ್ ತಗೋರಿ.
ಅಂದರೆ ಅಲ್ಲಿ ಅಡ್ಮಿಷನ್ ತೊಗೊಂಡ್ರೆ ಏನು ಬೆನಿಫಿಟ್?
ಅಲ್ಲಿ ಅಡ್ಮಿಷನ್ ತೊಗೊಂಡ್ರೆ 100% placement benefit ಅದ.
Job placement ಆಗುತ್ತೆ.
Job placement 100%.
ಎಷ್ಟು ವರ್ಷದ್ದು ಕೋರ್ಸ್ ಅದು?
3 ವರ್ಷದ ಕೋರ್ಸ್ ಅದ ರೀ.
ಅದು ಮುಗಿಸಿದ್ರೆ ಇಮಿಡಿಯೇಟಾಗಿ ಜಾಬ್ ಸಿಗುತ್ತೆ.
ಹಾಂ, 3 ವರ್ಷ ಕೋರ್ಸ್ ಆದಮೇಲೆ ಒಂದು ವರ್ಷ ಇಂಪ್ಲಾಂಟ್ ಟ್ರೈನಿಂಗ್ ಅಂತ 100% ಜಾಬ್ ಕೊಡಿಸ್ತೀವಿ. ಸೊ ಅದಾದಮೇಲೆ ವೈವೋ ಮಾಡ್ತೀವಿ ರೀ ಸರ್.
ಇದು ಗೌರ್ಮೆಂಟ್ ಟ್ರೈನಿಂಗ್ ಸೆಂಟರ್ ಆಗಿರೋದ್ರಿಂದ ಸರ್ಟಿಫಿಕೇಟ್ ಕೂಡ ಎಲ್ಲ ಕಡೆ ವ್ಯಾಲ್ಯೂ ಇರ್ತದೆ.
ಹಾಂ, ಗೌರ್ಮೆಂಟ್ ಸರ್.
ಅಲ್ಲ, ಇದು ಟ್ರೈನಿಂಗ್ ಆದಮೇಲೆ ಸರ್ಟಿಫಿಕೇಟ್ ಇರ್ತದಲ್ಲ, ಅದಕ್ಕೆ ವ್ಯಾಲ್ಯೂ ಜಾಸ್ತಿ ಇರ್ತದಲ್ಲ GTTC certificate.
ಹಾಂ ಸರ್. GTTC certificate 100% value ಇರ್ತದೆ.
ಅದು ಇದಾದ ನಂತರ ಜಾಬ್ ಗ್ಯಾರಂಟಿ ಸಿಗೋದ್ರಿಂದ ಅಲ್ಲೇ ಅಡ್ಮಿಷನ್ ತೊಗೋಬೇಕು.
ಇದಾದಮೇಲೆ 100% ಗ್ಯಾರಂಟಿ ಜಾಬ್ ಸಿಗೋದ್ರಿಂದ ಅಲ್ಲಿ ಅಡ್ಮಿಷನ್ ತೊಗೋಬೇಕು.
ಈಗ ಹುಡುಗಿಯರು ಎಷ್ಟು ಜನ ಬರ್ತಾ ಇದ್ದಾರಾ ಅಥವಾ ಕಡಿಮೆ?
ಇವಾಗ ಟೋಟಲ್ 15 ಜನ ಹುಡುಗಿಯರಿದ್ದಾರೆ ಸರ್.
ಅಂದರೆ
15 ಜನ ಹುಡುಗಿಯರು 100% ಪ್ಲೇಸ್ಮೆಂಟ್ ಆಗಿದ್ದಾರೆ. ಒಂದಿಷ್ಟು ಜನ ಕ್ವಾಲಿಟಿ ಮೇಲೆ ಆಗಿದ್ದಾರೆ, ಒಂದಿಷ್ಟು ಜನ ಡಿಸೈನಿಂಗ್ ಮೇಲೆ ಆಗಿದ್ದಾರೆ.
ಒಟ್ಟಿನಲ್ಲಿ ಅಲ್ಲಿ ಅಂದರೆ ಇದು SSLC ಆದಮೇಲೆ ಅಲ್ಲಿ ಅಡ್ಮಿಷನ್
ಹಾಂ, SSLC ಆದಮೇಲೆ ಅಲ್ಲಿ 3 ವರ್ಷ ಕೋರ್ಸ್ ಇದೆ ಅಂತ ಹೇಳಿದೆ ಅಲ್ಲ ಸರ್. ಸೊ 3 ವರ್ಷ ಕೋರ್ಸ್ ಆದಮೇಲೆ ಅಲ್ಲಿ ಕ್ಯಾಂಟೀನ್ ಫೆಸಿಲಿಟಿ ಇದೆ, ಹಾಸ್ಟೆಲ್ ಫೆಸಿಲಿಟಿ, ಗರ್ಲ್ಸ್ ಹಾಸ್ಟೆಲ್ ಇರುತ್ತೆ. ಗರ್ಲ್ಸ್ ಹಾಸ್ಟೆಲಲ್ಲಿ ನಾನು ಇರ್ತೀನಿ. ಸೊ ಒಳ್ಳೆಯ ಫೆಸಿಲಿಟಿ ಇದೆ.
ಒಳ್ಳೆಯ Thank you.